ಗಣಪತಿ ನಮಸ್ಕಾರ ಮಾಡ್ತಾ ಇವತ್ತು ಸಂಖ್ಯಾಶಾಸ್ತ್ರದ ಬಗ್ಗೆ ಕೆಲವು ಮಾತುಗಳನ್ನು ಹೇಳಬೇಕು ಅಂತ ಜ್ಯೋತಿಷ್ಯದಲ್ಲಿ ಹೇಳ್ತಾರೆ. ಸಂಖ್ಯಾಶಾಸ್ತ್ರಕ್ಕೂ ಜ್ಯೋತಿಷ್ಯಶಾಸ್ತ್ರಕ್ಕೂ ನಿಗಡವಾದ ಒಂದು ಸಂಬಂಧ ಇದೆ. ಯಾಕೆ ಅಂದರೆ ಎಲ್ಲ ಗ್ರಹಗಳಿಗೂ ನಂಬರ್ಗಳು ದಯಪಾಲಿಸಿದ್ದಾರೆ ಹಿರಿಯರು. ಅದರಲ್ಲಿ ಸಂಖ್ಯಾಶಾಸ್ತ್ರ ಒಂದನೇ ದಿನ ಹುಟ್ಟಿದವ್ರಿಗೆ ಏನು ಅಂತ ಒಂದು ಹೇಳಬೇಕಾಗುತ್ತೆ. ತಾರೀಕು 1ನೇ ತಾರೀಕು, ಯಾವತ್ತೇ ತಿಂಗಳಾಗಲಿ ಯಾವುದೇ ತಿಂಗಳಾಗಲಿ 1ನೇ ತಾರೀಕು ಹುಟ್ಟಿದವ್ರಿಗೆ ಸೂರ್ಯ ಅಧಿಪತಿ ಆಗ್ತಾನೆ. ಸೂರ್ಯ ಅಧಿಪತಿ ಆಗೋದ್ರಿಂದ ಸೂರ್ಯ ಆತ್ಮಕಾರಕ, ಅವನದೇ ಪವರ್ಫುಲ್ಲಾಗಿರುತ್ತೆ. ಸ್ವಲ್ಪ ಕೋಪನೂ ಇರುತ್ತೆ. 1ನೇ ತಾರೀಕು ಹುಟ್ಟಿದವ್ರಿಗೆ ಕೋಪ ಇಲ್ಲದೆ ಇರುವಂಥದ್ದೇನು ಇರೋಲ್ಲ, ಕೋಪ ಇರುತ್ತೆ. ಹಾಗೆಯೇ ಹೆಂಡತಿ ಸಿಕ್ಕಬೇಕಾದ್ರೆ ಸ್ವಲ್ಪ ಹಠಮಾರಿ ಆಕೆದೇ ನಡಿಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ. ಹಾಗೆ ನೀವು ಗೌರ್ಮೆಂಟ್ ಉದ್ಯೋಗದಲ್ಲಿ ಮಾಡ್ಬೋದು, ಗೌರ್ಮೆಂಟ್ ಕೆಲಸಗಳಲ್ಲಿ ಮಾಡ್ಬೋದು, ಕಾಂಟ್ರಾಕ್ಟ್ ಒಪ್ಕೋಬೋದು. ಇದೇ ಥರ ಕೆಲಸ ಮಾಡಬೇಕಾದ್ರೆ ಕೆಲವೆಲ್ಲ 10ನೇ ಮನೆ ನೋಡಬೇಕು. ಅಂದರೆ ಸೂರ್ಯನಿಗೆ ಸಿಂಹರಾಶಿಗೆ 10ನೇ ಮನೆ ಯಾವುದಪ್ಪ ಅಂದರೆ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನುಸ್ಸು, ಮಕರ, ಕುಂಭ, ಮೀನ, ಮೇಷ, ವೃಷಭ ರಾಶಿ. ವೃಷಭ ರಾಶಿಗೆ ಅಧಿಪತಿ. ನೀವು ಓದಬೇಕಾಗಿದ್ದರು ಕೆಲಸ ನೋಡಬೇಕಾಗಿದ್ದರೂ ಸೂರ್ಯನ ಒಂದು ಆಧಿಪತ್ಯದಿಂದ ಕಂಪ್ಯೂಟರ್ ಸೈನ್ಸು ಓದ್ಬೋದು, ಮೆಡಿಕಲ್ ಓದ್ಬೋದು. ಹಾಗೆಯೇ ರಕ್ತಕ್ಕೆ ಸಂಬಂಧಪಟ್ಟಾದ ಸರ್ಜರಿಗೆ ಅನುಕೂಲವಾದಂಥದ್ದು ಓದ್ಬೋದು. ಅದೇ ಥರ ಒಳ್ಳೆ ವ್ಯಾಪಾರ ಮಾಡ್ಬೋದು. ವ್ಯಾಪಾರ ಮಾಡಬೇಕಾದ್ರೆ ತುಂಬ ಅನುಕೂಲಗಳಿದೆ. ಹಣ್ಣಿನ ವ್ಯಾಪಾರ ಮಾಡ್ಬೋದು, ಅದೇ ಬಟ್ಟೆ ವ್ಯಾಪಾರ ಮಾಡ್ಬೋದು, ಫ್ಯಾನ್ಸಿ ಡ್ರೆಸ್ಸು, ಫ್ಯಾನ್ಸಿ ಐಟಮ್ಸು, ಹೆಣ್ಣು ಮಕ್ಕಳ ಡ್ರೆಸ್ಸುಗಳು ಮಾಡ್ಬೋದು. ಇಂಥ ಒಳ್ಳೆ ವ್ಯಾಪಾರ ಮಾಡ್ಬೋದು. ಒಳ್ಳೆ ಕೆಲಸದಲ್ಲಿದ್ದರೆ ನಿಮ್ದು ಏನಪ್ಪ ಅಂದರೆ ಇನ್ನೊಬ್ರಿಗೆ ನೀವು ಬಗ್ಗೋರಲ್ಲ. ನೀವು ಯಾರನ್ನಾದರೂ ಕರಿಬೇಕಾದ್ರೆ ಏಯ್ ಬಾ ಇಲ್ಲಿ ಅಂತೀರಿ ವಿನಃ ನೀವು ಅವ್ರ ಹತ್ರಕ್ಕೆ ಹೋಗೋಲ್ಲ. ಏನಾದರೂ ಉದಾಹರಣೆ ಕೇಳಿದರೆ ಯಾರಾದರೂ ಬನ್ನಿ ಇಲ್ಲಿ ಅಂದರೆ ಇಲ್ಲಪ್ಪ ಬಾ ನೀನು ಇಲ್ಲೇ ಅಂತ ಹೇಳುವಂಥ ಒಂದು ಸಮಂಜಸವಾದ ಉತ್ತರ ಇರುತ್ತೆ. ನೀವು ಯಾರಿಗೂ ಅಡಿಪಾಳಾಗಿ ಮಾಡುವಂಥ ಕೆಲಸಗಳಿಗೆ ಒಪ್ಪೋಲ್ಲ. ಸಣ್ಣ ಪುಣ್ಣ ಕೆಲಸ ಮಾಡ್ತಾಯಿದ್ರು ಬಿಟ್ಬಿಟ್ಟು ಬೇರೆ ಕೆಲಸಕ್ಕೆ ಹೋಗಬೇಕು ಅನ್ನೋ ಅಪೇಕ್ಷೆ ಇರುತ್ತೆ. ಉನ್ನತವಾದ ಹುದ್ದೆ ಇರುತ್ತೆ. ನಿಮಗೆ ಕಾಮನ್ನಾಗಿ ಒಂದು ಆಫೀಸ್ ರೂಮು, ಆಫೀಸ್ ರೂಮ್ನಲ್ಲೊಂದು ಕುರ್ಚಿ, ಟೇಬಲ್ಲು, ಜೊತೆಗೆ ಕಂಪ್ಯೂಟ್ರ್ ಇರಬೇಕು, ಲ್ಯಾಪ್ಟಾಪ್ ಇರಬೇಕು, ಫ್ಯಾನ್ ಇರಬೇಕು, AC room ಇರಬೇಕು, ಇಂಥದ್ದೆಲ್ಲ ಬಯಸ್ತೀರಿ. ಅದು ಕುಜನ ಸಂಯೋಗ ಏನಾದರೂ ಇತ್ತು ಅಂದರೆ, ಆ 9ನೇ ಮನೆ 9ನೇ ಗ್ರಹದ ಸಂಯೋಗ ಇತ್ತು ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಇರ್ಬೋದು, ಹಾಗೆಯೇ ಮಿಲ್ಟ್ರಿನಲ್ಲಿ ಸೇರ್ಬೋದು. ಅದೇ ಥರ central government, post office, railway ಇಂಥ ಕಡೆ ಎಲ್ಲ ಸೇರ್ಬೋದು. ಒಂದು ಯಥೇಚ್ಛವಾದ ಇದೆಲ್ಲ ಇರುತ್ತೆ. ಏನು ಅಂದರೆ 6ನೇ ಮನೆ ಕಾಯಿಲೆ ಬರುತ್ತೆ. ಆ 6ನೇ ಮನೆ ಕೂಡ ಸ್ವಲ್ಪ ಹೆಲ್ತ್ ಅಪ್ಸೆಟ್ಟು ಆಗುವಂಥ ಸಂದರ್ಭಗಳಿರುತ್ತೆ. BP ಬರುವಂಥದ್ದು, ಶುಗರ್ ಬರುವಂಥದ್ದು ಇಂಥದ್ದೆಲ್ಲ ಇರುತ್ತೆ. ಈ 1ನೇ ತಾರೀಕು ಹುಟ್ಟಿದವರು ಇಷ್ಟೆಲ್ಲ ಇದಿದ್ರೂ ಒಳ್ಳೆತನವೂ ಇರುತ್ತೆ, ಒಳ್ಳೆಯ ಹೆಂಡತಿ ಸಿಗ್ತಾಳೆ, ಅಂಥದ್ದೇ ಒಳ್ಳೆಯ ರೂಪವತಿಯಾದ ಹೆಂಡತಿ ಸಿಗ್ತಾಳೆ. ಸ್ವಲ್ಪ ಕಲ್ಲರ್ ಮಟ್ಟ ಇರುವಂಥ ಹೆಂಡತಿನೂ ಇರ್ಬೋದು. ಮಕ್ಕಳು ಚೆನ್ನಾಗಿರ್ತಾರೆ, ಅವ್ರಿಗೆ ತೇಜಸ್ವಿಯಾದಂಥ ಮಕ್ಕಳು ಹುಟ್ಟುತ್ತಾರೆ ಅನ್ನೋ ಒಂದು ಭ್ರಮೆ ಇದೆ. ಆದಿತ್ಯ 5ನೇ ಮನೆ 3ನೇ ಅಧಿಪತಿ ಶುಕ್ರ ಗುರುನು ಸರಿಯಾಗಿರ್ತಾನೆ. ಇಂಥ ಒಂದು ವಿದ್ಯಾಭಾನದಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಒಳ್ಳೆಯ ಇದೆ. ನೀವು ಯಾವಾಗಲೂ ಒಳ್ಳೆ ಗೌರ್ಮೆಂಟ್ ಕೆಲಸಕ್ಕೆ ಸಿಕ್ಕುವಂಥದ್ದು IPS, IAS ಇಂಥದ್ದು ಮಾಡ್ಬೋದು, ಕಂಪ್ಯೂಟರ್ ಸೈನ್ಸ್ ಮಾಡ್ಬೋದು. ಅದೇ ಥರ ಬುಧನಿಗೆ ಸಂಬಂಧಪಟ್ಟಿದ್ದು ಅಕೌಂಟ್ಸು, ಮ್ಯಾಥ್ಮ್ಯಾಟಿಕ್ಸು, ಲಾಜಿಕ್ಕು, ಆಮೇಲೆ ಇದಕ್ಕೆ ಬುಧನಿಗೆ ಸಂಬಂಧಪಟ್ಟಿದ್ದು ವಾಣಿಜ್ಯ ಉದ್ಯೋಗ ಇಂಥದ್ದೆಲ್ಲ ಮಾಡ್ಬೋದು. ಇವತ್ತು 1ನೇ ತಾರೀಕಿಂದ ಹೇಳಿದ್ದಾಯಿತು, ನಾಳೆ 2ನೇ ತಾರೀಕಿದು ಹೇಳಬೇಕು ಅಂತ ಇದ್ದೀನಿ. ನೀವೆಲ್ಲ ಇದನ್ನು ನೋಡಿ ಒಪ್ಕೊಂಡ್ರೆ 2ನೇ ತಾರೀಕಿಂದು ಮಾಡಬೇಕು. ಹರಿ ಓಂ.